ನನ್ನ ಮಗಳ ಜೀವನ ಹಿಂಗಾಗ್ತದ ಅಂತೇಳಿ ಅನ್ಕೊಂಡಿರ್ಲಿಲ್ಲ. ಆ ವಿಧಿಯ ಕಿಂಚಿ ಜೀವನದಾಗ ಏನೆಲ್ಲ ಆಟ ಆಡ್ಬಿಡ್ತು. ನನ್ನ ಮಗಳು ಕಣ್ಣೀರ ಕೈ ತೊಳಿಲಾಗತ್ತಾಳ. ಮುಂದೆ ಹ್ಯಾಂಗಪ್ಪ ದೇವ್ರೇ ನನ್ನ ಮಗಳ ಜೀವನ.
ಅಪ್ಪ, ಜ್ಯೋತಿ ಕರೆಗತ್ತಾಳ ನಾಷ್ಟ ಮಾಡಕ, ನೀವು ಕೇಳೇ ಇಲ್ಲ, ಹಾಗೆ ಇಲ್ಲಿ ಮ್ಯಾಲೆ ಬಂದು ಕುಂತ್ರಿ. ಏಕ ಏನಾಯ್ತಪ್ಪ?
ಹೌದೇನಪ್ಪ, ನಾ ಕೇಳಿಲ್ಲ. ನಾನು ಪೂಜನ್ ಕ್ವಾಣಿಗೆ ಹೋಗಿದ್ನಾ, ಅಲ್ಲಿ ನಿಮ್ಮವ್ವ ಆಕಿ ಮಾತಾಡೋದು ಕೇಳಿ ಮನ್ಸಿಗೆ ಭಾಳ ಸಂಕಟ ಆಯ್ತಪ್ಪ. ನನ್ನ ಮಗಳಿಗೆ ಆ ಪರಿಸ್ಥಿತಿದಾಗ ನೋಡ್ತೀನಂತ ಅಂದ್ಕೊಂಡಿರಲಿಲ್ಲ. ನಂಗೆ ಆಗವಲ್ದಪ್ಪ ನನ್ನ ಮಗಳಿಗೆ ಈ ಪರಿಸ್ಥಿತಿದಾಗ ನೋಡಕ್ಕ.
ಪೂಜಾಗ ಆ ಪರಿಸ್ಥಿತಿ ನಿಂತ ಹ್ಯಾಂಗೆ ಹೊರಗೆ ತರ್ಬೇಕು ಅನ್ನೋದೇ ಚಿಂತೆ ಆಗ್ಬಿಟ್ಟದಪ್ಪ ನನಗೂ. ನಾನು ಎಷ್ಟು ಧೈರ್ಯ ಹೇಳ್ದ, ಆಕಿ ಅದ್ರಲ್ಲಿಂದ ಹೊರಗೆ ಬರುವಲ್ಲಳು. ಏನು ಮಾಡಬೇಕು ಏನೋ, ನನಗೂ ಅದೇ ಚಿಂತೆ ಆಗ್ಯದಪ್ಪ.
ಏನ್ರಿ ಉಪ್ಪಿಟ್ಟು ಹಾಕಿಟ್ಟೀನಿ, ನೀವು ನೋಡಿದ್ರೆ ಇಲ್ಲಿ ಮ್ಯಾಲೆ ಬಂದಿರಿ. ಮುಂಜಾನೆ ಅತ್ತೆರು ಹಾಗೆ ಮಾಡಿದ್ರು, ಚಾಕ್ ಹಾಕಿಟ್ಟೀನಿ, ಯಾರು ಹಂಗಾರ ಆಗೈತೆ ಅದು ವೈಟ್ ಚಲ್ದೆ. ಈಗ ನೀವು ಹಿಂಗೆ ಮಾಡಿದ್ರಿ, ಹಿಂಗೆ ಮಾಡಿದ್ರೆ ಹೆಂಗ್ರಿ ನೀವು? ಆ, ಇಲ್ಲಿ ಮ್ಯಾಲೆ ಬರ್ತೀರ ಅಂತ ಹೇಳಿದ್ರೆ ಮೇಲೆ ತೊಗೊಂಡು ಬರ್ತಿದ್ದ ನಿಮ್ಗೆ ಮತ್ತು ಮಾವರಿಗೆ.
ನೀನೇ ಅಪ್ಪು ಕರ್ಲಾಕತ್ತಿದ್ದಿಲ್ಲ, ಅವರು ಕೇಳಿಲ್ಲ, ಹಂಗೆ ಮ್ಯಾಲೆ ಬಂದರು. ಅದಕ್ಕೆ ನಾ ಮೇಲೆ ಬಂದು ಕರ್ಕೊಂಬಂದ್ರೆ ಆಯ್ತು ಅಂತೇಳಿ ಬಂದಿದ್ದ. ಆಯ್ತು ನಡಿ ಬರ್ತೇವೆ.
ನಂಗೇನು ನಾಷ್ಟ ಬೇಡವಾ ಜ್ಯೋತಿ, ನಿನ್ನ ಗಂಡಗಟ್ಟೆ ಕೊಡು, ನಾ ಆಮೇಲಿಂದ ತಿಂತೀನಿ ತಗೋ.
ಅಪ್ಪ, ಈಗ ನೀ ತಿಂದಂದ್ರೆ ನಾನು ತಿಂದು ಆಫೀಸ್ಗೆ ಹೋಗ್ತೀನಿ, ಇತ್ತಿಲ್ಲತ್ತಂದ್ರೆ ನಾ ಉಪವಾಸ ಹೋಗ್ತೀನಿ ನೋಡು.
ನನಗೆ ಏನು ತಿನ್ನಕ್ಕೆ ಮನ್ಸಿಲ್ಲಪ್ಪ. ನೀ ಉಪವಾಸ ಖಾಲಿ ಹೊಟ್ಟಿಲಿ ಹೋಲಕ್ಕೆ ಹೋಗಬೇಡ, ಆಫೀಸ್ಗೆ ಹೋಗವಿರ್ತಿ, ಹಂಗೆ ಖಾಲಿ ಹೊಟ್ಟಿಲಿ ಹೋಗೋದು ಚಂದ ಅಲ್ಲದು, ಆರೋಗ್ಯಕ್ಕೆ ಹಾಳಾಗ್ಬಿಡ್ತದೆ ನಾಳೆಗೆ. ಹೋಗು ಪಾಪ ಸಸಿ ಉಪ್ಪಿಟ್ಟು ಮಾಡ್ಯದಂತ ತಿಂದು ಹೋಗು, ಅದಕ್ಕೂ ಜೀವಕ್ಕೆ ಸಮಾಧಾನ ಇರಲ್ಲ ಮತ್ತು ನೀ ಖಾಲಿ ಹೊಟ್ಟಿಲಿ ಹೋದ್ರ. ಹೋಗು, ನಮ್ಮ ಪಾಡಿಗೆ ನನಗೆ ಸ್ವಲ್ಪ ಕೂಡಕ್ಕೆ ಬಿಡು, ತಿಂತೀನತ್ತ ನಾ. ಆಮೇಲೆ ಮಧ್ಯಾಹ್ನ ನಾನು ನಿಮ್ಮವ್ವ ಎಲ್ಲರೂ ಸೇರಿ ತಿಂತೇವಂತ. ನೀ ತಿಂದು ಹೋಗಪ್ಪ, ಆಫೀಸ್ಗೆ ಹೋಗೋವಿರ್ತಿ, ಹೀಗೆಲ್ಲ ಅನ್ಕೋತ ಕೂಡಬೇಡ, ಉಪವಾಸ ಹೋಗ್ತೀನಿ ಅದು ಅಂತ. ಏನು ಹೋಗು.
ಅಪ್ಪ, ನಂಗೆ ಪುನಃ ನಿಮ್ಮ ಮನೆ ಮಾಡಲ್ಲ, ಮತ್ತು ಹೊರಗೆ ಹೋಗ್ತೀನಿ ಅಂತೇಳಿ ಹೊರಗೆ ಓಡಾಡಿ ಬರ್ತೀನಿ, ಹೊರಗೆ ಅಲ್ಲೇ ನಾಷ್ಟ ಮಾಡ್ತೀನಿ ಅಂತೇಳಿ ಮತ್ತೆ ಈಗ ಇನ್ನೊಂದು ಜರ ಬಿಟ್ಟು ಹೊರಗೆ ಹೋಗ್ಬಿಡ್ತಿ, ಊಟ ಮಾಡಲ್ಲ ತಿಂಡಿ ಮಾಡಲ್ಲ, ಬರೀ ಉಪವಾಸ ಓಡಾಡ್ಲಾಗತ್ತಿದ್ದು. ನನಗೆ ಗೊತ್ತಿಲ್ಲ ಅನ್ಕೊಂಡೇನು ನೀನು? ಹಾಂ, ಈಗೇನಿಲ್ಲ, ಈಗ ತಿನ್ಬೇಕಂದ್ರೆ ತಿನ್ಬೇಕಷ್ಟೇ. ಜೊತೆ ಇಲ್ಲೇ ತೊಂಬ ಹೋಗು, ನನಗೆ ಅಪ್ಪಗ ಇಲ್ಲೇ ಹಾಕೊಂಡು ತೊಗೊಂಬ ಹೋಗು, ಇಲ್ಲೇ ತಿಂತೇವಂತ.
ಆಯ್ತು ತಗೋರಿ, ಇಲ್ಲೇ ತೊಗೊಂಡು ಬರ್ತೀನಂತ, ಇಲ್ಲೇ ತಿನ್ರಿ.
ಅಪ್ಪ, ಬ್ಯಾಸರ ಮಾಡ್ಕೋಬೇಡ, ಹೆಂಗಾರ ಮಾಡೋಕ್ಕೆ ಬರ್ತದ. ದೇವರು ಒಂದು ದಾರಿ ಮುಚ್ಚಿದ್ರ ಒಂದರ ಒಂದು ದಾರಿ ತೆರೆದಿಟ್ಟಿರ್ತಾನಂತ. ಹೆಂಗಾರ ಮಾಡಮ್ ತಗೋ, ಚಿಂತೆ ಮಾಡಬೇಡಪ್ಪ. ಯಾಕಂದ್ರೆ ಈ ಟೈಮಿಗೆ ನಾವೇ ಎಲ್ಲರೂ ಧೈರ್ಯ ಇಟ್ಕೊಂಡು ತಂಗಿಗೆ ಧೈರ್ಯ ಹೇಳಬೇಕು, ಆಕಿಗೆ ಆ ಚಿಂತೆಲಿಂದ ಹೊರಗೆ ತರಬೇಕು. ನಾವೇ ಮನೆ ಹೊಸ ಮಂದಿ ಹಿಂಗೆ ಚಿಂತೆ ಮಾಡ್ಕೋತ ಕುಂತರ ಆಕಿ ಇನ್ನೋಟ್ ಕುಗ್ತಾಳ. ಇದು ಅಪ್ಪ ಹೇಳಕ್ಕೆ ಮಾಡ್ತೀನಿ. ಪೂಜಂದು ಅತ್ತಿ ಫೋನ್ ಮಾಡಿಳು. ಆಕಿ ಯಾವ ಬರೀ ಹೆಣ್ಮಗಳಪ್ಪ, ಇಂಥ ಪರಿಸ್ಥಿತಿದಾಗ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅನ್ನೋದು ಆಕಿಗೆ ಜರನೂ ಗೊತ್ತಿಲ್ಲ ನೋಡು. ಹಾಂ, ವಯಸ್ಸುಗಳಾದ್ರೆ ಬುದ್ಧಿ ಹಂಗಿಲ್ಲೋ ಏನೋ, ಹಿಂಗೆ ಅನ್ಬಾರ್ದು ದೊಡ್ಡೋರಿಗೆ. ಖರೆ ಏನು ಮಾಡ್ತಿ ಹೇಳೋ, ಅವ್ರು ಇಟ್ಕೊಂಡಿಲ್ಲ ಅಂತಂದ್ರೆ ಅನ್ಬೇಕೇ ಆಯ್ತದ. ಫೋನ್ ಹಚ್ಚಳಪ್ಪ, ನಿಮ್ಮ ತಂಗಿ ಹೆಂಗೆ ಹಳ ಅಂತ ಹೇಳಿ ಕೇಳಲ್ ಬಿಟ್ಟು ಏನಂತ ಗೊತ್ತೇನು? ಮತ್ತು ನಿಮ್ಮ ತಂಗಿ ಸಣ್ಣ ಕಳಲ್ಲ, ಅದಕ್ಕೆ ಮತ್ತು ನೀವೇನು ಕಳ್ಸಂಗೆ ಕಾಣಲ್ಲ ಮನೆಗೀಗ, ಇನ್ನೂ ಒಂದು ಲಗ್ನ ಗಿನ ಮಾಡೋರು ಇದ್ದೀರೇನು, ಮತ್ತು ನೋಡ್ಲಾಗತ್ತೀರೇನು ನಿಮ್ಮ ತಂಗಿಗೆ ಇನ್ನೂ ಒಂದು ಹುಡುಗುಗ ಅಂತಂತಾಳಪ್ಪ. ಹಾಂ, ಇನ್ನು ನಮ್ಮ ತಂಗಿ ಆ ಚಿಂತಿಲಿದ್ದೆ ಹೊರಗೆ ಬಂದಿಲ್ಲ, ಕಣ್ಣೀರ ಕೈ ತೊಳೆಗತ್ತದ ನಮ್ಮ ತಂಗಿ. ಹಾಂ, ಆಕಿ ನೋಡ್ರ ಹಂಗಂತಾಳ. ಏನು ಹೇಳ್ಬೇಕಪ್ಪ ಇದಕ್ಕೆ? ನಾ ಏನು ಅಂದಿಲ್ಲ ನೋಡು, ಫೋನ್ ಕಟ್ ಮಾಡ್ದೆ.
ಆ ಹೆಣ್ಮಗಳು ಒಂಚೂರು ಹಾಗೆ ಅಳ ಬಿಡಪ್ಪ. ಆಕಿ ಏನು ಮಾತಾಡ್ಬೇಕಂತ ಹೇಳಿ ಆಕಿ ಗೊತ್ತಾಗಿ ಮಾತಾಡ್ತಾಳೋ ಗೊತ್ತಾಗಲ್ದೆ ಮಾತಾಡ್ತಾಳೋ ಗೊತ್ತಿಲ್ಲ. ಆಕಿಗೆ ಮೊದ್ಲಿನ ಹಿಡ್ದೆ ನಮ್ಮ ಪೂಜಾ ಕಂಡ್ರೆ ಆಗಲ್ಲ ಬಿಡು. ಅಲ್ಲೇ ನೋಡಿಲ್ಲ ಅವತ್ತೇ ಎಟ್ಟೆಲ್ಲ ಒಂದು ಇಟ್ಟಿಲ್ಲ ಬಿಟ್ಟಿಲ್ಲ, ಎಟ್ಟಾಕೊಂಡು ಅಂದು ಕಟ್ಕೊಂಡ್ರು ನನ್ನ ಮಗಳಿಗೆ. ಆಕಿದೇನು ತಲೆಗೆ ತೊಗೊಳಕ್ಕೆ ಹೋಗ್ಬೇಡ. ನಾವು ನೋಡಮ್ ತಗೋ, ವಿಚಾರ ಮಾಡಮ್, ನಮ್ಮ ಪೂಜಾ ಕೇಳಮ್ ಏನಂತಾಳ ಅಂಥೇಳಿ ನೋಡಿ ವಿಚಾರ ಮಾಡ್ರೆ ಬರ್ತದೆ. ಅಂದ್ರೆ ಸದ್ಯಕ್ಕೆ ನಾ ಏನು ಕಳ್ಸಕ್ಕೆ ಹೋಗಲ್ಲ ನನ್ನ ಮಗಳಿಗೆ ಆಕಿನ ಕೈಯಾಗಂತರು. ತಾಟ್ಗಿತ್ತಿದ್ದಂಗೆ ಹಳಾಕಿ ನಂದು ಹಳೆ ಇದ್ದಾಗೆ ಆಕಿ ನನ್ನ ಮಗಳಿಗೆ ಅಷ್ಟೊಂದು ಜೀವ ತಿಂದಾಳ. ಇನ್ನು ಈಗಂತೂ ಹಳೆ ಇಲ್ಲ, ಈಗ ಆಕಿ ಸುಮ್ಮನೆ ಬಿಡ್ತಾಳೆ ನನ್ನ ಮಗಳಿಗೆ. ಹಾಂ, ಇಲ್ಲ ಬಿಡಲ್ಲ, ಆಕಿ ಸುಮ್ಮನೆ ಬಿಡಲ್ಲ, ಕಳ್ಸಲ್ಲ. ನಾ ಏನು ಸದ್ಯಕ್ಕಿನ ಕಳ್ಸಲ್ಲಪ್ಪ ನನ್ನ ಮಗಳಿಗೆ.
ಈಗ ರೀ ಉಪ್ಪಿಟ್ಟು ತಂದೆ ನೋಡ್ರಿ ಇಬ್ಬರಿಗೆ, ತಗೋರಿ.
ಹ್ಞೂ ಆಯ್ತು ತಗೋ, ನಾನು ಅಪ್ಪ ಉಪ್ಪಿಟ್ಟು ತಿಂದು ಅಲ್ಲೇ ಕೆಳಗೆ ಬಂದು ಕೈ ತಗೊಂಡು ನೀರದು ಕುಡಿತಿ ತಗೋ. ಈಗ ನೀ ಏನು ನೀರದು ತೊಗೊಂಡು ಬರ್ಲಿಕ್ಕೆ ಬರಬೇಡ. ಇದು ಹಾಗೆ ಜರ ಅವಾಗ ಮತ್ತು ತಂಗಿಗೆ ಕೊಟ್ಬಿಡು, ಬಿಸಿ ಇದ್ದಾಗೆ ತಿಂದ್ರೆ ಚಂದ. ಮತ್ತು ಇಲ್ದ್ರ ಆರು ಹಂಗಾರಾದ್ರೂ ಹೋಗಲ್ಲ ಏನಿಲ್ಲ. ಹಾಗೆ ನೀ ಬಿ ತಿನ್ನು, ಮಕ್ಕಳಿಗೆ ಕೊಡು ಏನು.
ಹ್ಞೂ ರೀ ಆಯ್ತು, ಈಗ ಮಕ್ಳಿಗೆ ಕೊಡ್ತೀನಿ ಪೈಲೆ, ಮಕ್ಳಿಗೆ ಕೊಟ್ಟು ಆಮೇಲೆ ನಾವು ದೊಡ್ಡವ್ರು ಮಾಡ್ತೀವಿ. ಪಾಪ ಅವು ಏನು ತಿಂದಿಲ್ಲ ಮುಂಜಾನೆ ಹಿಡ್ದು. ಆಯ್ತು ತೋರಿ, ನಾ ಏನೀಗ ನೀರು ತೊಗೊಂಡು ಬರಲ್ಲ, ಮತ್ತು ನೀವು ಕೆಳಗೆ ಬರ್ರಿ ಇಬ್ರು. ಮತ್ತೆ ಇನ್ನೇಟು ಉಪ್ಪಿಟ್ಟು ಅದು ಬೇಕೇ ನಿಮ್ಗೆ?
ಅಪ್ಪ ತಿನ್ರದು, ಮತ್ತು ತಣ್ಣಗೈತಂದ್ರೆ ಚಂದ ಹತ್ತಲ್ಲ ಉಪ್ಪಿಟ್ಟು, ಬಿಸಿ ಇದ್ದಾಗೆ ತಿನ್ಬೇಕು, ತಿನ್ರಿ. ಜ್ಯೋತಿ ಎರಡು ಸ್ಪೂನ್ ತಂದ್ರೆ ಚಂದ ಇತ್ತು ನೋಡು.
ಅಯ್ಯ ನೆನಪಿಲ್ರಿ, ಹಾಗೆ ಉಪ್ಪಿಟ್ಟು ಇಟ್ಟು ಹಾಕೊಂಡು ಬನ್ನಿ, ತೊಗೊಂಬರ್ಲೇನೀಗ ತರ್ತೀನಿ ತೋರಿ.
ಬ್ಯಾಡ ಬಿಡುವ ಜ್ಯೋತಿ, ಎಷ್ಟು ಸರಿ ಇಡೋದು ಇರೋದು ಮಾಡ್ತಿ. ಬ್ಯಾಡ, ಈಗೇನು ಬ್ಯಾಡ, ಕೈಲೇ ತಿಂತೆ ಬಿಡು.
ಹ್ಞೂ ರೀ ಮಾವ್ರೆ ಆಯ್ತು, ಈಗೇನು ತರಕ್ಕೆ ಹೋಗಲ್ರಿ. ಆಯ್ತು ತೋರಿ, ನೀವು ನಾಷ್ಟ ಮಾಡಿ ಕೆಳಗೆ ಬರ್ರಿ.
ತಿನ್ರಿ ಅಪ್ಪ.
ಮಕ್ಕಳೊಂದು ಮ್ಯಾಗಿ ಮಾಡಕ್ಕೆ ಹೇಳಿವು, ಮಾಡಿಟ್ಟಿನಿ, ಅವಕ್ಕೂ ಹಾಗೆ ಹಾಕ್ಕೊಡ್ತೀನಿ ಆ ಕಡೆ. ಅವು ತಿಂದು ಅಂತಂದ್ರೆ ಮತ್ತು ನಾವು ದೊಡ್ಡವ್ರಿಗೆ ನಾಷ್ಟ ಮಾಡಿಬಿಟ್ರೆ ಆಯ್ತು ಆ ಕಡೆ. ಒಂದು ಮುಂಜಾನೆ ಎದ್ದೀನಿ, ಕೈ ಖಾಲಿನೇ ಇಲ್ಲ. ನಮ್ಮ ಅತ್ತೆ ಅಂತೂ ಬರೀ ನಮ್ಮ ನಾದಿನಿಂದ ಹತ್ಕೊಂಡು ಕೂತಾಳ. ಏನು ಮಾಡ್ಬೇಕಪ್ಪ ದೇವ್ರೇ, ಇನ್ನೂ ಎಷ್ಟು ದಿನ ಅಂತ ಈ ಮನ್ಯಾಗ ಸೂತ್ಕದ ವಾತಾವರಣ ಇರ್ತದೋ ಅನ್ಸುತ್ತೇನೋ. ನನಗಂತೂ ನೋಡಿ ನೋಡಿ ಸಾಕಾಗತ್ತ. ಮಮ್ಮಿ ಮಮ್ಮಿ ಮ್ಯಾಗಿ ಹೇಳಿದೇವಲ್ಲ, ಮಾಡಿದಿ? ಹ್ಞೂ ಹ್ಞೂ ಮಾಡೀನಿ. ಈಗ ಹಾಕೊಂಡು ಬರ್ಬೇಕನ್ನೋಕೆ ನೀವೇ ಇಬ್ಬರು ಬಂದಿರಿ. ಹೋರಿ ನೀವು ಅಲ್ಲಿ ಕೂಡೋರಿ, ನಾ ಹಾಕೊಂಡು ಬರ್ತೀನಂತ. ನಿಮ್ಮದು ಫೇವ್ರೇಟ್ ಪ್ಲೇಸ್ ಅದಲ್ಲ, ಅಲ್ಲಿ ಹೋಗಿ ಕೂಡ್ರಿ, ಹಾಕೊಂಡು ಬರ್ತೀನಂತ ಇಬ್ಬರಿಗೆ ಮ್ಯಾಗಿ. ಮ್ಯಾಗಿ ತಿಂದು ಸುಮ್ಮನೆ ಹೊರಗೆ ಹೋಗೋದಿಲ್ಲ, ಟಿ ವಿ ಅದು ನೋಡ್ಕೊತ ಕೊಡ್ಬೇಕೀಗ. ಏನು ಅಂದರೆ ತೊಗೊಂಡು ಬರ್ತೀನಿ, ಇದ್ದಿಲ್ಲ ತಂದ್ರೆ ಇಲ್ಲ. ಇಲ್ಲ ಮಮ್ಮಿ, ಈಗ ಆಟ ಆಡಿ ಬಂದೇವಲ್ಲ ಹೊರಗೆ, ಈಗೇನು ಹೊರಗೆ ಹೋಗಲ್ಲ ತಗೋ, ಬಿಸಿಲು ಅಂದ್ರೆ ಬಿಸಿಲದ, ಈಗ ಹೊರಗೆ ಹೋಗಲ್ಲ ಮಮ್ಮಿ, ನಾವು ಟಿವಿ ನೋಡ್ಕೋತ ಇಲ್ಲೇ ಒಳಗೆ ಮನೆಗೆ ಆಡ್ತೀವಂತ. ನೀ ತೊಗೊಂಡ್ ಬಾ. ಮ್ಯಾಗಿ ಮಾಡಿಟ್ಟಿನಿ, ಯಾವ ಬಟ್ಲ ಹಾಕ್ಕೊಡ್ಬೇಕಪ್ಪ ಇವ್ರಿಗೆ? ಈಗ ಒಬ್ಬಕ್ಕಿಗೊಂದು ಒಬ್ಬನಿಗೊಂದು ಬಟ್ಲ ಹಾಕೊಟ್ರೆ ಇವ್ರಿಗೆ ಸಿಟ್ಟೆ ಬರ್ತದೆ, ತಿನ್ನೋದೇ ಬಿಡ್ತಾರೆ ಅವ್ರು. ಅಕ್ಕಿಗೆ ಯಾಕಾದ್ರಾಗ ನನಗೆ ಯಾಕಾದ್ರಾಗ ಅಂತ ಹೇಳಂತಾರೆ. ಇಬ್ಬರಿಗೆ ಸೇಮ್ ಕೊಡ್ಬೇಕಂತಂದ್ರೆ ಅವು ಟೈಮಿಗೆ ಸಿಗಲಕ್ಕೆ ಸಿಗಲ್ಲ. ಎಲ್ಲಿಟ್ಟಿನಿ? ಹಾಂ ಇಲ್ಲದ ಹ್ಞೂ ಇದು ಹಾಕ್ಕೊಡ್ತೀನಿ, ಮತ್ತಿಂದ್ರೆ ಎರಡು ಕಚ್ಚಾಡ್ತಾವ ಒಂದು ಅಳತಿ.
ಈ ಬ್ಯಾಸ್ಗೆ ಬಂತಂತಂದ್ರೆ ಮಕ್ಕಳು ಜೀವ ತಿಂತ ಒಂದು ಅಳತಿ, ಅದು ಮಾಡ್ಕೊಡು ಇದು ಮಾಡ್ಕೊಡು ಅದು ಮಾಡ್ಕೊಡು ಇದು ಮಾಡ್ಕೊಡು, ಏನು ಮಾಡ್ರೆ ಸಮಾಧಾನ ಆಗಲ್ಲ. ನಿಮ್ಮ ಮನೆಗೆ ಹಿಂಗೆ ಮಾಡ್ತಾವೇನ್ರಿ ಮಕ್ಕಳು? ಏನು ಮಾಡ್ತೀವಿ ಅಂತಂದ್ರೆ ಕಮೆಂಟ್ ಮಾಡಿರಿ. ಮತ್ತೆ ಜಲ್ದಿ ಮ್ಯಾಗಿ ತೊಗೊಂಡು ಹೋಗ್ತೀನಿ ರೀ, ಮತ್ತೆ ಚೀರ್ಪತಿ ಇಲ್ಲೇ ಬಂದ್ಬಿಡ್ತಾವ.
ಅನ್ನ ಬೆಳೀತಂದ್ರೆ ಗಂಟ್ಲಾಗೆ ಇಡಲ್ಲ, ಮ್ಯಾಗಿ ನೋಡೋಕೆ ಹೆಂಗೆ ಜಿಗಿತ ನೋಡು ಒಂದು ಅಳತಿ. ಹಾಂ ಅನ್ನ ಬೆಳೀತಂದ್ರೂ ಹಿಂಗೆ ಕುಣಿಬೇಕು ಅನ್ನ ಬೆಳಿ ಅಂತ. ಮ್ಯಾಗಿ ಗಟ್ಟೆ ಏನು ಮ್ಯಾಗಿ ಅಂತ ಚೀರ್ತಿ ತರ್ತಿಂದಮ್. ಎಷ್ಟು ಖುಷಿ ನೋಡು, ಒಂದು ಹಬ್ಬದ ಹೋಳಿಗೆ ತಿಂದಂಗೆ ಮಾಡ್ತಾನೆ ಮ್ಯಾಗಿ. ತಿನ್ರಿ, ತಿಂದು ನೀರು ಕುಡ್ದು ಟಿವಿ ನೋಡ್ಕೊತ ಕೂಡ್ರಿ, ಹೊರಗದೆ ಎಲ್ಲ ಹೋಗೋದು ಕೂಡ್ಬೇಡ್ರಿ ಏನು.
ಈಗೇನು ಹೊರಗೆ ಹೋಗಲ್ಲ ಬೇವ, ಎಲ್ಲ ಆಡ್ ಬಂದಿದೆ ಮತ್ತೆ ಈಗೇನು ಹೋಗಲ್ಲ, ತಿಂದು ಟಿವಿ ನೋಡ್ಕೊತ ಕೂಡ್ತೆ ತಗೋ.
ಹ್ಞೂ ಆಯ್ತು ತೋರಿ, ನೀವು ತಿಂತಾ ಇರಿ, ನಾನು ನಿಮ್ಮ ಅಜ್ಜಿಗೆ ಮತ್ತು ನಿಮ್ಮ ಅತ್ತಿಗೆ ಏನಾರ ಜರ ಊಟಕ್ಕದು ತೊಗೊಂಡು ಹೋಗಿ ಕೊಡ್ತೀನತ್ತ.
ಹ್ಞೂ ಮಮ್ಮಿ ಆಯ್ತು ಹೋಗು ನೀ.